ಸರ್, ಇದು Imt 555 ಅಂತ. Imt 555 1972 ಅಲ್ಲಿ ಬಂದಿರೋದು. ಇದು ಇಂಗ್ಲೆಂಡಿಂದ ಬಂದಿರೋದು. ಬಹಳ ಒಳ್ಳೆ ಗಾಡಿ ಇದು. 50 ವರ್ಷ ಹಳೆ ಆಗಿದ್ರೇನು ಈಗ ಒನ್ ಕಿಕ್ಕಲ್ಲಿ ಗಾಡಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಇಂಪ್ಲಿಮೆಂಟ್ಸ್ ಇದರಲ್ಲಿ ಎಲ್ಲನೂ ಹೊಸದಿದೆ, ಒರಿಜಿನಲ್ ಇದೆ, ಜೆನ್ಯೂನ್ ಐಟಮ್ಸ್ ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ
ಇದರಲ್ಲಿ ರೋಟ್ರಿ ಪಂಪ್ ಬರ್ತದೆ. ಈ ರೋಟ್ರಿ ಪಂಪ್ ಬಂದಿರೋದ್ರಿಂದ ಇದರಲ್ಲಿ ಹೆವಿ ಪವರ್ ಇರ್ತದೆ. ಮತ್ತೇನೆಂದರೆ ಆಯಿಲು ಕಡಿಮೆ, ಡೀಸೆಲ್ ನಮಗೆ ಕಡಿಮೆ ಕುಡಿತದೆ, ಭಾಳ ಫಾಸ್ಟ್ ಕೆಲಸ ಮಾಡ್ತದೆ.
ಹ್ಞೂ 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 ಹ್ಞೂ
ಈ ಥರ ನೋಡಿ, ಇದು ರೋಟ್ರಿ ಪಂಪ್ ಅಂತ ಹೇಳಿದ್ರೆ ಭಾಳ ಚೆನ್ನಾಗಿ ಗೊತ್ತಿಲ್ಲ.
ಹ್ಞೂ
ಇದು ರೋಟ್ರಿ ಪಂಪ್ ಅಂತ ಹೇಳಿದ್ರೆ CAV rotary pump ಅಂತೇಳಿ ಹೇಳ್ತೀವಿ. ಮೇಡ್ ಇನ್ ಇಂಗ್ಲೆಂಡ್ದು ಪಂಪ್ ಇದು.
ಹ್ಞೂ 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 ಹ್ಞೂ
ಈ ಥರ ಪಂಪ್ ಬಂದಿರೋದ್ರಿಂದ ಇದರಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದು. 50 HPದು ಟ್ರ್ಯಾಕ್ಟರ್ ಇದು.
50 HP.
50 HPದು.
ಹಾಂ ಹಾಂ
ನಿಮಗೆ 70 HPದು ಟ್ರ್ಯಾಕ್ಟರ್ ಮಾಡ್ತಲ್ಲ, ಅಷ್ಟು ಕೆಲಸ ಮಾಡ್ತಾಯಿದ್ದು, ಅಷ್ಟು ಮಾಡುತ್ತೆ.
ಅಷ್ಟು ಮಾಡುತ್ತೆ. ಹಾಂ ಹಾಂ, old is gold ಅಲ್ವಾ ಸರ್?
ಹಾಂ ಹೌದು.
ಹ್ಞೂ
ಮತ್ತು ಇವತ್ತು ತನಕ ಒಂದೊಂದು ಬೋಲ್ಟು ಒರಿಜಿನಲ್ ಇದೆ ನೋಡಿ. ಇಲ್ಲಿ ಇದೆ ನೋಡಿ, Imt 555 ಅಂತ ಹೇಳ್ಬಿಟ್ಟು.
ಹ್ಞೂ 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 ಹೌದಾ?
Imt 555 ಅಂತ ನೋಡಿ, Imt 555.
ಹಾಂ ಹಾಂ ಹ್ಞೂ ಅದಕ್ಕೆ ನೀವು ಇದನ್ನು ಇನ್ನೂ ಇಟ್ಕೊಂಡಿದ್ದೀರಾ?
ಇದು ಮಳೆ. ಇದು ನಾನು ಇಲ್ಲ, ನನಗೆ ಕಾಯಿ ಸರ್ ಇದು.
ಹ್ಞೂ ಹ್ಞೂ
ನಾನು ಆಚೆ ಕಡೆಯಿಂದ, ಇದು ರಾಜಸ್ಥಾನದಿಂದ ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ ಇದು.
ಹಾಂ ಹಾಂ ಹಾಂ
ಇವಾಗೂ ಸೈಲೆನ್ಸರು ಇವಾಗೂ ಒರಿಜಿನಲ್ ಇದು, ಕಂಪ್ನಿಯಿಂದ ಬಂದಿರೋ ಸೈಲೆನ್ಸರ್ ಇದು.
ಒರಿಜಿನಲ್ ಸೈಲೆನ್ಸರು. ಹಾಂ ಹ್ಞೂ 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 ಹ್ಞೂ
ಒರಿಜಿನಲ್ ಸೈಲೆನ್ಸರ್ ಇವತ್ತು ಎಲ್ಲ ಪಾರ್ಟ್ಸ್ ಒರಿಜಿನಲ್ ಇದೆ. ಮುಂಚೆ ಇದರಲ್ಲಿ ಎರಡು ಬ್ಯಾಟ್ರಿ ಬರ್ತಾಯಿತ್ತು, 6 ವೋಲ್ಟ್ದು, ಆ ಕಡೆ ಈ ಕಡೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು. ಅದಿಲ್ಲ, ನಾನೀಗ ಆಚೆ ಕಡೆಗೆ ಈಗ 12 ವೋಲ್ಟ್ದು ಆಚೆ ಕಡೆ ಮಡಗಿದ್ದೀನಿ.
ಹ್ಞೂ
ಮುಂಚೆ ಈ ಥರ ಇದು ಮೇಡ್ ಇನ್ ಟರ್ಕಿದು ಇದು ಸೀಟು ನಾನು ತೊಗೊಂಡು ಬಂದು ಹಾಕಿರೋದು ಇದು. ಸೀಟ್ ಇದರಲ್ಲಿ ಬರೋದಿಲ್ಲ, ಮೆಟಲ್ದು ಸೀಟು.
ಟರ್ಕಿ. ಹ್ಞೂ
ಅದೂ ಇದೆ ನನ್ನ ಹತ್ರ ಒರಿಜಿನಲ್ಲು.
ಹಾಂ ಹಾಂ
ನೋಡಿ, ಇದರಲ್ಲಿ ನಮ್ಮ ಇಂಡಿಯಾದಲ್ಲಿ ಇನ್ನೂ ಬೆಲ್ಟೇ ಕೊಟ್ಟಿಲ್ಲೇನೋ ನೋಡಿ.
ನಿಜ ನಿಜ.
ನೋಡಿ ಬೆಲ್ಟ್ ನೋಡಿ.
ಹೌದು ಸರ್, ಹೌದು. ಎಷ್ಟು ಟೈಟ್ ಗಟ್ಟಿ ಐತಲ್ಲ ಬೆಲ್ಟು ಟ್ಯಾಕ್ಟ್ರು.
ಹಾಂ ಹಾಂ ಇಲ್ಲ, ಯಾರಾದ್ರೂ ಉಲ್ಟಾ ಹಾಕಿಬಿಟ್ಟಿರ್ತಾರೆ ಮಕ್ಕಳು, ಇಲ್ಲಿ ಕೂತ್ಕೊಳ್ತಾರೆ ನೋಡಿ.
ಹಾಂ ನಿಜ ನಿಜ.
ಬೆಲ್ಟ್ ಕೂತ್ಕೊಂಡು ಬೆಲ್ಟ್ ಹಾಕ್ಕೊಳ್ಳೋದು ನೋಡಿ.
ಹಾಂ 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 ಕಲರ್ ಮಾತ್ರ ಸಖತ್ತಾಗಿದೆ ಸರ್ ಇದು, ಒರಿಜಿನಲ್ ಕಲರ್
ಹಾಂ, ಕಲರ್ ನಾನು ಇದು ಸರ್ ಒರಿಜಿನಲ್ ಟಾಫೆದು ಕಲರು.
ಹಾಂ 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 ಹ್ಞೂ
ಇಲ್ಲಿ ಮಾಡೋರು ಇಲ್ಲಿಲ್ಲ ನಮ್ಮ ಕರ್ನಾಟಕದಲ್ಲಿ. ಈಗ ಪೈಂಟು ಕೊಡ್ತಾರೆ ಕಂಪ್ನಿಯವರು. ಈಗ ಕಂಪ್ನಿಯವ್ರು ಬಿಟ್ಟರೆ ಬೇರೆ ಯಾರೂ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ನಾನು ಆಚೆ ಕಡೆ ಕಂಪ್ನಿಯವರೇ ಮಾಡೋರಿದ್ದರು, ಆತ ಅವ್ರ ಹತ್ರ ನಾನು ಮಾಡಿಸ್ತಿದ್ದೆ.
ಹ್ಞೂ
ಜೈಪುರಲ್ಲಿ ಸಿಂಧಿ ಕ್ಯಾಂಪ್ ಅಂತಿದೆ, ಅವ್ರ ಹತ್ರ ನಾನು ಅಲ್ಲಿ ಮಾಡಿಸ್ದೆ.
ಹ್ಞೂ
ಟೋಟಲ್ ಅವರು ಭಾಳ ಹಳಬರು ಇವರು, ಒಂದು 50 60 ವರ್ಷ ಹಳಬ್ರು ಅವರು.
ಹ್ಞೂ ಹ್ಞೂ
ಅವ್ರ ಹತ್ರ ನಾನು ಅಲ್ಲಿ ಕೊಟ್ಟು ಅವ್ರ ಹತ್ರ ಮಾಡಿಸ್ದೆ ಅವ್ರದ್ದು.
ಲುಕ್ಕೇ ಸೂಪರಾಗಿದೆ ಸರ್.
ಹೌದು ಹೌದು, ಡಿಫ್ರೆಂಟು.
ಈ ಥರ ಡಿಸೈನ್ ಎಲ್ಲ ಹಳೆ ಡಿಸೈನ್ ಎಷ್ಟು ಚೆನ್ನಾಗಿರುತ್ತೆ.
ಇದಕ್ಕೆ 16 ಸೈಜು ಟೈರು, 16 ಸೈಜು.
ಹಾಂ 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 16 ಸೈಜ್ ಟ್ರೈರ್ ಅದಕ್ಕೆ.
ಹಾಂ, ಇವಾಗ ನಿಮಗೆ ಇಲ್ಲಿ 75 HPಯಲ್ಲಿ ಕೊಡ್ತಾರೆ ಆ ಟೈರು.
ಹಾಂ ಹೌದು ಹೌದು ಹೌದು, ನಿಜ ನಿಜ.
ಆ ಟೈರ್ಸ್ ಅದರಲ್ಲಿ ಇರೋದು.